ಮ್ಯಾಮ್ ನಮಸ್ತೆ, ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. And Appu sir ಅವರ ಸಿನಿಮಾ ನಮ್ಮೆಲ್ರಿಗೂ ಹಬ್ಬ, ನಮ್ಮೆಲ್ರಿಗೂ ಜಾತ್ರೆ ಅಭಿಮಾನಿಗಳಿಗೆ. ಸೊ ವರ್ಷಕ್ಕೆ ಒಂದೇ ಸಲ ಬರೋ ಬರೋ ಥರ ಈ ಒಂದು ಜಾತ್ರೆ ಸಂಭ್ರಮ ನಾವೆಲ್ಲರೂ ಇಲ್ಲಿ ನೋಡ್ತಾ ಇದ್ದೀವಿ, ಖುಷಿ ಆಗುತ್ತೆ.
ಓಕೆ, ಆಫ್ಟರ್ ಅ ಲಾಂಗ್ ಟೈಮ್, ಅಂದ್ರೆ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಅಪ್ಪು ಸರ್ ಇಲ್ಲ, ಅದೊಂದು ಬೇಜಾರಿದೆ. ಬಟ್ ಅವ್ರ ಡ್ಯಾನ್ಸ್ ಆಗಿರ್ಬೋದು, ಅವ್ರ ಹಾಡಾಗಿರ್ಬೋದು, ಅದೆಲ್ಲ ಸ್ಕ್ರೀನ್ ಮೇಲೆ ನೋಡಿದಾಗ ಏನು ಅನ್ಸುತ್ತೆ?
ಅಲ್ಲ, ಕೆಲವೊಂದ್ಸಲಿ ಅನ್ಸುತ್ತೆ ಅಪ್ಪು ಸರ್ ಇಲ್ಲ, ಆ ನೋವು ಇದ್ದೇ ಇರುತ್ತೆ, ಅದನ್ನ ಮರೆಯೋಕ್ಕಂತೂ ಆಗಲ್ಲ, ಅದ್ರ ಜೊತೆ ನಾವು ಬದುಕಬೇಕು. ಬಟ್ ಈ ಸಿನಿಮಾದಲ್ಲೇ ಸರ್ ತುಂಬಾ ಚೆನ್ನಾಗಿ ಒಂದು ಒಳ್ಳೆ ಮಾತು ಹೇಳ್ತಾರೆ, ನೂರು ಜನ ಬರ್ತಾರೆ, ನೂರು ಜನ ಹೋಗ್ತಾರೆ, ಅಪ್ಪು ಯಾವತ್ತೂ ಇಲ್ಲೇ ಇರ್ತಾರೆ, ಅಪ್ಪು ಲೋಕಲ್ ಇಲ್ಲೇ ಇರ್ತಾರೆ. ಸೊ ನಮ್ಮ ಮನಸ್ಸುಗಳಲ್ಲಿ, ನಮ್ಮ ಹೃದಯಗಳಲ್ಲಿ ಯಾವತ್ತೂ ಇರ್ತಾರೆ.
ಅಪ್ಪು ಸರ್ ಬರ್ತ್ಡೇ ವಿಶ್ ಮಾಡೋದು.
Happy birthday Appu sir. ಐವತ್ತಲ್ಲ ಐನೂರು ವರ್ಷಗಳಾದರೂ ಅಪ್ಪು ಅಭಿಮಾನಿಯ ದೇಹದಲ್ಲಿ, ಹೃದಯದಲ್ಲಿ ಉಸಿರು ಇರೋವರೆಗೂ, ಕೊನೆ ಉಸಿರಿರೋವರೆಗೂ ನೀವು ಯಾವಾಗಲೂ ಶಾಶ್ವತವಾಗಿರ್ತಾರೆ. Happy birthday sir, love you.
Thank you, thank you.
ಅಭಿಮಾನಿಗಳ ನಗುವಲ್ಲಿ ಅಪ್ಪು ಸರ್ ಅವರ ನಗುನ ನೋಡ್ತಿದ್ದೀವಿ ನಾವೆಲ್ಲರೂ. ಸೊ ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತೀವಿ ಅನ್ನೋ ಥರ ಒಂದು ಭಾವನೆ ನಮಗೆ.
ಇವತ್ತು ಅಪ್ಪು ಸರ್ ನಮ್ಮೊಟ್ಟಿಗಿಲ್ಲ, ಸೊ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ?
ಇಲ್ಲ, ನಾನು I think ಅವ್ರಿಗೂ ಅದನ್ನೇ ಹೇಳಿದೆ, ಇಲ್ಲ ಅನ್ನೋ ನೋವು, ದುಃಖ, ಸಂಕಟ ನಮ್ಮ ಜೊತೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಅದು ಜೀವನ ಪರ್ಯಂತ ಇರುತ್ತೆ. ಬಟ್ ಅಪ್ಪು ಸರ್ ಯಾವಾಗಲೂ ಹೇಳ್ಕೊಟ್ಟಿದ್ದಾರೆ ಅಂದರೆ ಲೈಫಲ್ಲಿ ಏನೇ ಬಂದರೂ ಪಾಸಿಟಿವ್ ಆಗಿರ್ಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಸೊ ಪಾಸಿಟಿವ್ ಆಗಿ ಹೇಳ್ಬೇಕಂದ್ರೆ ಏನೇ ಆಗಲಿ ಅಪ್ಪು ಸರ್ ಇಲ್ಲೇ ಇರ್ತಾರೆ. ಅದು ಅಪ್ಪು ಅಲ್ಲಿ ಹೇಳ್ತಾರಲ್ಲ, ಅಪ್ಪು ನಾನು ಇಲ್ಲೇ ಇರ್ತೀನಿ ಲೋಕಲ್ ಅಂತ ಹೇಳಿ. ಸೊ ಅಪ್ಪು ಸರ್ ಯಾವಾಗಲೂ ಒಳ್ಳೆ ಹೃದಯಗಳಲ್ಲಿ ಯಾವಾಗಲೂ ಇರ್ತಾರೆ. Happy birthday Appu sir.
Okay, Appu sir ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಇದೇ ರೀತಿ ಸಂಭ್ರಮಿಸೋಣ. ಅಭಿಮಾನಿಯಾಗಿ ನಮಗೆ ಒಂದು ಕೊರತೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಎಲ್ಲ ಹೀರೋಗಳ ಸಿನಿಮಾಗಳೂ ವರ್ಷಕ್ಕೊಂದೆರಡು ಎಲ್ಲ ಬಿಡುಗಡೆ ಆಗ್ತಿರುತ್ತೆ. ನಮ್ಮ ಹೀರೋ ಸಿನಿಮಾ ವರ್ಷಕ್ಕೆ ಒಂದ್ಸಲಿ ಬಿಡುಗಡೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೀವಿ ಆ್ಯಂಡ್ ಅದನ್ನ ಒಂದು ಹಬ್ಬ ಥರನೇ ಸಂಭ್ರಮಿಸ್ತೀವಿ. ಅದನ್ನ ಎಲ್ಲ ಅಪ್ಪು ಸರ್ ಅಭಿಮಾನಿಗಳು ಬಹಳ ಗೌರವದಿಂದ ನಡ್ಸ್ಕೊಡ್ತಾ ಇದ್ದಾರೆ. ಸೊ ಅವರೆಲ್ರಿಗೂ ನಾನು ಕೂಡ ಅಭಿಮಾನಿಯಾಗಿ thank you ಹೇಳಕ್ಕೆ ಇಷ್ಟಪಡ್ತೀನಿ.